ಹಾಯ್ ಅಂತ ಕಮೆಂಟ್ ಹಾಕ್ರಿ. ಹಾಯ್ ಹಾಯ್ ಎಲ್ರಿಗೂ, welcome to my live. ಚಾಕು ನೋಡ್ರಿ, ಇದು ಮಡ್ಡಾಗಿಬಿಟ್ಟೈತಿ. ಇದೇ ಚಾಕುದಾಗ ಜೀವನ ಮಾಡ್ತೀನಿ ನಾನು. ಇನ್ನೂ ಒಂದು ಚಾಕು ತರಕಾಗಿಲ್ಲ ಹೋಗಿ. ಹಾಯ್ ಹಾಯ್ ಎಲ್ರಿಗೂ, hi, welcome to my live. Welcome to my live chat. ಬನ್ನಿ ಲೈವ್ ಬನ್ನಿ. ಅಯ್ಯೋ, ಅದ್ರಾಗ ಹೆಚ್ಚಕ್ಕಾಗಲ್ಲ ಅನ್ಸುತ್ತೆ ಬಿಡು. ಹ್ಞೂ, ಅರ್ಥನೇ ಇಲ್ಲ ಇದು. ನಮಸ್ಕಾರ ಎಲ್ರಿಗೂ. ಬರ್ರಿ, ಲೈವಿಗೆ ಜಾಯಿನ್ ಆಗ್ರಿ ಎಲ್ಲರೂ. ಹಾಯ್ ಅಂತ ಕಮೆಂಟ್ ಹಾಕ್ರಿ. ಹಾಯ್, ಹಲೋ, ನಮಸ್ತೆ, welcome to my live. ಬರ್ರಿ, ಈಗ ಮಡಕೆ ಕಾಳು ಪಲ್ಯ ಮಾಡಕತ್ತೀನಿ. ಮಡಕೆ ಕಾಳು ಪಲ್ಯ ಸುಮ್ಮನೆ ಇಳಿಗೆ ಮನೆ ಹೆಚ್ಚದ ಪಾಡ ಅನ್ನಿಸ್ತದೆ ನನಗಂತ್ರ. ಯಾಕಂದರೆ ಚಾಕು ಹರಗ್ತಿಲ್ಲ ಇದು. ಆ ಕಡೆಗೆ ರೈಸ್ ಮಾಡಕ್ಕಿಟ್ಟಿನಿ. ಹಾಯ್, ಯಾರಿದ್ದು ಒಂದು ಲೈಕ್ ಕೊಡ್ರಿ. ಹಾಗೆ ಒಂದು ಲೈಕು, ಒಂದು ಕಮೆಂಟ್ ಹಾಕ್ರಿ. ಹಾಯ್ ಅಂತ ಕಮೆಂಟ್ ಹಾಕ್ರಿ. ಮಡ್ಕಿ ಕಾಳು ಪಲ್ಯ ಮಾಡ್ತಾ ಇದ್ದೀನಿ. ಸಾಂಬಾರು ಮಾಡಬೇಕು ಈಗ. ಹಾಯ್, ಹಲೋ, ಬನ್ನಿ ಬನ್ನಿ, ಲೈವಿಗೆ ಬನ್ನಿ. ಯಾರ್ದೆಲ್ಲ ಊಟ ಆಯಿತು, ಯಾರ್ದೆಲ್ಲ ಕಾಫಿ ಆಯಿತು, ಲೈವಲ್ಲಿ ಕಮೆಂಟ್ ಹಾಕಿ. Hi, hello, welcome back to my channel. ಬನ್ನಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ.
ಒಂದು ಲೈಕ್ ಡನ್, thank you. ಯಾರು ಲೈಕ್ ಕೊಟ್ರಿ, thank you. Comment ಹಾಕ್ರಿ, ನನಗೆ ಕಮೆಂಟ್ ಓದೋಕ್ಕೆ ಅನುಕೂಲ ಆಗುತ್ತೆ. ನಾನು ಪಲ್ಯ ಮಾಡೋದಕ್ಕೆ ಹೆಚ್ಚುತ್ತಾ ಇದ್ದೀನಿ, ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಒಂದು ನಿಮಿಷ, ಯಾರು ಬಂದರು? ಯಾರಿದು ಹಾಯ್ ಅಂತ ಬಂದರು? ಪಾಸ್, ಲಿಯೋ ವಿತ್ ಪಾಸ್, ನಿಮ್ಮ ಹೆಸರು ಹೇಳಿ. Thank you, ಲೈವಿಗೆ ಬಂದಿದ್ದಕ್ಕೆ thank you. ಕೊಟ್ರಿ ಅನ್ಸತಿ, thank you. Pass, ನಿಮ್ಮ ಹೆಸರು ಹೇಳಿ. ಹಲೋ, thank you, ಲೈವಿಗೆ ಬಂದಿದ್ದಕ್ಕೆ thank you. Thank you, ಲೈವಿಗೆ ಬಂದಿದ್ದಕ್ಕೆ thank you. Hi, hello, ನಮಸ್ತೆ ಎಲ್ರಿಗೂ. Welcome back to our channel. ನೋಡ್ರಿ, ಕುಕ್ ಮಾಡ್ತಾ ಇದ್ದೀವಿ ನಾವು, ಕುಕ್ ಮಾಡ್ತಾ ಇದ್ದೀವಿ. ಯಾರಿದು? ಮತ್ತೊಬ್ಬರು ಬಂದರು, ಹಾಯ್ ಅಂತ ಇದ್ದಾರೆ. ಒಂದು ನಿಮಿಷ, ಹಾಯ್ ಅಂತ ಇದ್ದಾರೆ. ಯಾರಿದು? Shivu Nayana, hi Nayana, welcome to my live. ಅಡುಗೆ ಮಾಡ್ತಾ ಇದ್ದೀನಿ ನಯನ. ಟೀ ಆಯ್ತಾ ನಯನ? ಮೇಲೆ ಇಟ್ಕೊತೀನಿ, ಒಂದು ನಿಮಿಷ, ಕಾಣಿಸೋದಿಲ್ಲ. ಟೀ ಆಯಿತು ನಯನ ನಂದು, ನಿಂದಾಯ್ತಾ ಟೀ? ನೀ ಟೀ ಕುಡ್ದ್ಯಾ? ನೀ ಟೀ ಕುಡ್ದೆ ನಯನ? ಹೇಗಿದ್ದೀಮಾ, ಚೆನ್ನಾಗಿದ್ಯಾ? ನೀವು ಸ್ಪೆಷಲ್ ಮಾಡಿದ್ದೀರಾ? ನೀವು ಏನು ಸ್ಪೆಷಲ್ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದಾಳೆ ನೈನಾ. ಏನು ಸ್ಪೆಷಲ್ ಇಲ್ಲ, ಮಡಿಕೆ ಕಾಳು ಪಲ್ಯ ಮಾಡಕತ್ತೀನಿ. ಮಡಿಕೆ ಕಾಳು ಪಲ್ಯ, ರೊಟ್ಟಿ ಅಷ್ಟೇ. ಸ್ಪೆಷಲ್ ಅಂದರೆ ಅದೇ ಸ್ಪೆಷಲ್. ಈಗ ಲೈವ್ ಆನ್ ಮಾಡ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ.
ನೋಡಿಲ್ಲಿ ಟಮಾಟೆ ಹಣ್ಣು, ಈರುಳ್ಳಿ ಎಲ್ಲ ಹೆಚ್ಚಿದ್ದೀನಿ. ಈಗ ಒಗ್ಗರಣೆಗೆ ಹಾಕಿ ಓಕೆ ಅಂತ ಇದ್ದಾಳೆ. ಸ್ಪೆಷಲ್ ನೀನೇನು ಸ್ಪೆಷಲ್ ಮಾಡಿದೀಯ ನಯನ? ನಿಂದೇನು ಸ್ಪೆಷಲ್ ಇವತ್ತು ಅಡುಗೆ? ಓಕೆ ಅಂತ ಇದ್ದಾಳೆ ನಯನ. ನಯನ, ನೀನೇನು ಸ್ಪೆಷಲ್ಲು ಅಡುಗೆ ನಿಂದು? ನೀನೇನು ಸ್ಪೆಷಲ್ ಮಾಡಿ ಇವತ್ತು? ಏನೂ ಇಲ್ಲ ಅಕ್ಕ, ಚಪಾತಿ, ಅನ್ನ, ಸಾಂಬಾರ್. ಹೌದಾ? ಓಕೆ ಓಕೆ. ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೇನಾದರೂ ಸ್ಪೆಷಲ್ ಮಾಡಿದ್ಯೇನೋ ಅಂತ. ಮತ್ತೆ ಏನು ಸಮಾಚಾರ? ಎಲ್ಲರೂ ಆರಾಮಿದ್ದೀರಾ ಮನೆಯಲ್ಲಿ? ಎರಡನೇ like done, thank you. Like ಕೊಟ್ಟವ್ರಿಗೆ thank you. ನಯನ, ನೀನು ಕೊಟ್ಟೆ ಲೈಕು? Thank you ಮಾ, ಲೈಕ್ ಕೊಟ್ಟಿದ್ದಕ್ಕೆ. ನಮ್ಮ ಮನೇಲಿ ಏನು ಸ್ಪೆಷಲ್ ಅಂತ ತೋರಿಸ್ಲಾ ಈಗ ನಾನು? ಕುಕ್ಕರ್ ತೆಗಿಯೋಕ್ಕೆ ಬರತ್ತೆ ನೋಡಿ. ಇದು ಸ್ಪೆಷಲ್ ಗೆಣಸು, ಗೆಣಸು ಕೊಚ್ಚಿದೆ, ಅದು ಸ್ಪೆಷಲ್. ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಪಾಸ್ ಅವರು ಹಾರ್ಟ್ ಕೊಡ್ತಾ ಇದ್ದಾರೆ, thank you. ನಿಮ್ಮ ಹಾರ್ಟಿಗೆ ಒಂದು thank you. Tea ಕುಡಿದ್ರಾ? Leo with pass, ನನಗೆ ಹೆಸರು ಹೇಳಕ್ ಬರ್ತಿಲ್ಲ, ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು ಹೇಳಿ. ಓ ಓಕೆ, ಏನೋ ಕಮೆಂಟ್ ಮಾಡ್ತಾ ಇದ್ರಿ, ನನಗೆ ಅರ್ಥ ಆಗ್ತಾ ಇಲ್ಲ ನೀವು. ಓಕೆ ಓಕೆ ಓಕೆ, ಬಂತು ಬಂತು. ನಯನ ಏನೋ ಹೇಳ್ತಾ ಇದ್ದಾಳೆ, ಮತ್ತೆ ಹಬ್ಬ ತಯಾರಿ ಹೇಗಿದೆ ಅಂತ ಕೇಳ್ತಾ ಇದ್ದಾಳೆ ನಯನ. ನಯನ, ಏನು ಸ್ಪೆಷಲ್ ಇಲ್ಲ, ಅದೇ ಬೇವು ಶಾವಿಗೆ ಮಾಡ್ಕೊಂಡು ಊಟ ಮಾಡೋದು, ಅದೇ ಹಬ್ಬ ನಮ್ಮದು. ನಾವು ಈ ಹಬ್ಬದಲ್ಲಿ ತಲೆ ಸ್ನಾನ ಮಾಡಂಗಿಲ್ಲ. ಎಲ್ಲರೂ ಈ ಹಬ್ಬದಲ್ಲಿ ಎರ್ಕೊಂಡು ಹೊಸ ಬಟ್ಟೆ ಹಾಕತ್ತಾರಲ್ಲ, ಅದು ನಮ್ಮ ಮನೇಲಿ ಪದ್ಧತಿ ಇಲ್ಲ. ಬೇವು ಶಾವಿಗೆ ಅಂತ ಮಾಡ್ಕೊಂಡು ಊಟ ಮಾಡ್ತೀವಿ.
ನಿಮ್ದು ಹಬ್ಬ ಜೋರಾ ನಯನ? ನಿಮ್ದು ಹಬ್ಬ ಜೋರಾ? ಹೌದು ಅಕ್ಕ ಅಂತ ಇದ್ದಾಳೆ ನಯನ. ಹ್ಞೂ ಅಂತ ಇದ್ದಾಳೆ. ಓಕೆ ನಯನ, ಜೋರು ಮಾಡ್ತಾರೆ ಅಂದ್ರೆ ಹಬ್ಬದ ಬಟ್ಟೆ ಗಿಟ್ಟೆ ಎಲ್ಲ ಖರೀದಿ ಜೋರೈತೆ ಹಂಗಾದ್ರೆ ಅಲ್ಲ ನಯನ? ಬಟ್ಟೆ ಖರೀದಿ ಜೋರಿದೆ ಹಂಗಾದ್ರೆ. ಹೊಸ ಬಟ್ಟೆ ಖರೀದಿ ಆಯ್ತಲ್ಲ? ಹಾಗೇನು ಇಲ್ಲ ಅಕ್ಕ. ಎಂಥದ್ದು ಬಟ್ಟೆ ತಗೋದಲ್ಲ, ಎಂಥದ್ದಿದ್ದು ಇದ್ದಾವು ಬಟ್ಟೆ ತಗೊಳ್ಳೋದಿಲ್ಲ. ಹೌದಾ? ಓಕೆ ಓಕೆ ಓಕೆ. ಹೊಸ ಹೊಸ ಹಬ್ಬ ಅಲ್ಲ, ಹೊಸ ವರ್ಷ ಯುಗಾದಿ ಅಂದರೆ ಕೆಲವೊಬ್ಬರಿಗೆ ಹೊಸ ವರ್ಷ, ನಮಗೆ ಹೊಸ ವರ್ಷ ಅಂತಲ್ಲ, ಹೊಸ ವರ್ಷ ದಿವಸನೇ ಹೊಸ ವರ್ಷ ನಮಗೆ. ಇದು ಹೊಸ ವರ್ಷ ಅಲ್ಲ, ಅದಕ್ಕೆ ಹಬ್ಬಕ್ಕೆ ಏನಾದರೂ ಬಟ್ಟೆ ತಗೊಂಡೇನೋ ಅಂತ. ಓಕೆ, ಶಿವು ಹೆಂಗಿದ್ದಾನೆ ನಯನ? ಚೆನ್ನಾಗಿದ್ದಾನ? ಶಿವು ಚೆನ್ನಾಗಿದ್ದಾನ? ಇದೇ ಹೊಸ ಬಟ್ಟೆ ಇದ್ದಾವು ಇದ್ದಾವು ಅನ್ನಕತ್ತಾವು. ಹೌದಾ, ಇದಾವ ಬಟ್ಟೆ? ಓ, ಹಂಗಾದ್ರೆ ಹಬ್ಬ ಜೋರು ಅಲ್ಲ? ಹಬ್ಬ ಜೋರು ಹಂಗಾದ್ರೆ, ಹೊಸ ಬಟ್ಟೆ ಇದಾವು. ಆಗ್ಲಮ್ಮ, ಹೊಸ ಬಟ್ಟೆ ಉಟ್ಕೊಂಡು ಆರಾಮಾಗಿ ಹಬ್ಬ ಮಾಡ್ರಿ. ಹೊಸ ಹಬ್ಬ, ಹೊಸ ಹೊಸ ಬಟ್ಟೆ ಹಾಕಿ ಹೊಸ ಹಬ್ಬ, ಹೊಸ ವರ್ಷದ ಹಬ್ಬ.
ಮತ್ತೆ ಊಟ ಆಗಿಲ್ವಾ ಇನ್ನು? ಬನ್ನಿ ಅಕ್ಕ ನಮ್ಮ ಮನೆಗೆ ಅಂತ ಇದ್ದಾಳೆ ನಯನ. ಓಕೆ ನಯನ, ಬರೋಣ ಒಂದು ದಿವಸ ಫ್ರೀ ಮಾಡ್ಕೊಂಡು ಬರೋಣ. ಓಕೆ, ನೀವು ಬರ್ರಿ ನಮ್ಮ ಮನೆಗೆ, ಬಂದೇ ಇಲ್ಲ, ಭಾಳ ದಿವಸ ಆಗೈತಿ. ಭಾಳ ದಿವಸ ಅನ್ನೋದೇನು, ನೀವು ನಮ್ಮ ಮನೆಗೆ ಬಂದಿಲ್ಲ ನೀವು ಯಾವಾಗೂ. ಬರ್ರಿ, ನೀವು ಬರ್ರಿ ಒಂದ್ಸಲ ನಮ್ಮ ಮನೆಗೆ, ಓಕೆನಾ ನಯನ ಅವರೇ? ನಯನ ಮೇಡಮ್. ಸೂಪರ್ ಸಪೋರ್ಟ್ ಅಂತ ಹಾಕು ನಯನ, ಸೂಪರ್ ಸಪೋರ್ಟ್ ಅಂತ ಹಾಕು. ಮತ್ತೆ ಏನು ಸಮಾಚಾರ? ನಾವಿನ್ನು ಮೀಡಿಯಂ ಆಗಿಲ್ಲ, ಎಂಥದ್ದಿದು, ಮೇಡಮ್ ಆಗಿಲ್ಲ, ಸಾರಿ ತಪ್ಪು ಓದಿದೆ ಅನಿಸ್ತದೆ ನೋಡಿ, ಸರಿಯಾಗಿ ಕಾಣಿಸಿಲ್ಲ ಇಲ್ಲ ನನಗೆ. ಮೇಡಮ್ ಆಗಿಲ್ವಾ? ಮತ್ತೆ ನೀವು LIC agent ಅಂದಮೇಲೆ ಮೇಡಮ್ಮೇ ನೀವು ಅಲ್ವಾ? ಮೇಡಮ್ಮೇ ನೀವು. ಮೇಡಮ್ ಅಂತಾನೆ ಕರಿಬೇಕು ನಿಮ್ಮನ್ನ ನಯನ, ಅಲ್ವಾ? ನೀವು ಬರ್ರಿ ಒಂದ್ಸಲ ನಮ್ಮ ಮನೆಗೆ. ಮತ್ತು ಮಕ್ಕಳೆಲ್ಲ ಚೆನ್ನಾಗಿದ್ದಾರ ನಯನ? ಹ್ಞೂ ಅಕ್ಕ ಬರುತ್ತೇವೆ ಅಂತ ಇದ್ದಾಳೆ ನಯನ. ಓಕೆ ನಯನ, ಸೂಪರ್ ಸಪೋರ್ಟ್ ಅಂತ ಹಾಕು.
Super support, okay, thank you. Super ಆಗಿ ಸಪೋರ್ಟ್ ಮಾಡ್ತಾ ಇದ್ದಾಳೆ ನಮಗೆ ನಯನ. ನಮ್ದಿಲ್ಲಿ ಪಲ್ಯ ರೆಡಿ ಆಗ್ತಾ ಇದೆ, ಆ ಕಡೆಗೆ ಅನ್ನ ಆಗ್ತಾ ಐತಿ. ನಾನು ಇವತ್ತು ವಿಡಿಯೋನ ಮಾಡಲಿಲ್ಲ, ಹಾಗೆ ಬರೇ ಕೆಲಸನೇ ಆಗೋಯ್ತು. 2 ಲೈಕ್ ಡನ್. ಇನ್ನೊಬ್ಬರು ಇದ್ರು, ಯಾರೋ ಅವರು ಎಕ್ಸಿಟ್ ಆದ್ರು ಅಂತ ಅನಿಸ್ತತಿ. ಓಕೆ, ಬನ್ನಿ ಮತ್ತೆ ಇನ್ನು ಯಾರೆಲ್ಲ ಇದ್ದೀರಿ ಬನ್ನಿ ಲೈವಿಗೆ ಜಾಯಿನ್ ಆಗ್ರಿ. ಹಾಯ್ ಅಂತ ಕಮೆಂಟ್ ಹಾಕಿ. ಹಾಯ್ ಹಾಯ್ ಎಲ್ಲರಿಗೂ ಹಾಯ್ ಹಾಯ್. ಊಟ ಆಯ್ತಾ? ಕಾಫಿ ಕುಡಿದ್ರಾ? ಕಾಫಿ ಟೈಮ್ ಆಗಿ ಹೋಗಿದೆ, ಊಟ ಟೈಮು. ಹಾಯ್ ಅಂತ ಕಮೆಂಟ್ ಹಾಕ್ರಿ. ನಯನ ನೋಡ್ರಿ ನಮ್ಗೆ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾಳೆ. ನೀವು ಅವ್ರ ಹಾಗೆ ಸಪೋರ್ಟ್ ಮಾಡಿ ಎಲ್ಲರೂ. ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ನೋಟಿಫಿಕೇಶನ್ ಹೋಗಿರ್ತತಿ. ಹಾಯ್ ಹಾಯ್ ಹಾಯ್, ಬನ್ನಿ ಹಾಯ್ ಅಂತ ಕಮೆಂಟ್ ಹಾಕಿ. ಏನಿದು ನಯನ, what is your language ಅಂತ ಇದ್ದಾರೆ ಲಿಯೋ ಅವರು. ಲಿಯೋ ವಿತ್ ಪಾಸ್. ನನಗೆ ಹೆಸರು ಹೇಳಕ್ಕೆ ಬರ್ತಾ ಇಲ್ಲ, ನಾನು ಅದನ್ನೇ ಹೇಳೋದು, ಲಿಯೋ ಅಂತಲೇ ಕರಿತೀನಿ. ಲಿಯೋ ಅವರೇ, ಅವರ ಲ್ಯಾಂಗ್ವೇಜ್ ಕನ್ನಡ, ನಮ್ಮ ಲ್ಯಾಂಗ್ವೇಜ್ ಕನ್ನಡ. ನಿಮ್ಮ ಲ್ಯಾಂಗ್ವೇಜ್ ಯಾವುದು ಹೇಳ್ರಿ? Your language. ನಿಮ್ಮ ಲ್ಯಾಂಗ್ವೇಜ್ ಯಾವುದು? ನೀವು ಯಾವ ಭಾಷೆ ಮಾತಾಡ್ತೀರಾ?
ಓಕೆ, ಬನ್ನಿ ಮತ್ತೆ ಇನ್ನು ಯಾರೆಲ್ಲ ಇದ್ದೀರಿ ಬನ್ನಿ. ನಯನ ಎಕ್ಸಿಟ್ ಆದ್ಲು ಅನ್ಸುತ್ತೆ, ಲಿಯಾ ಅವರಿದ್ದಾರೆ. ಹಾಯ್ ಹಾಯ್ ಎಲ್ರಿಗೂ ಹಾಯ್. ಕಮೆಂಟ್ ಹಾಕಿ, ಬೇಗ ಬೇಗ ಕಮೆಂಟ್ ಹಾಕಿ. ನೋಡ್ರಿ, ಲಿಯೋ ಅವರು ಮತ್ತು ನಯನ ಅವರು ಎಷ್ಟು ಚೆನ್ನಾಗಿ. ಬಂತು ಬಂತು ಬಂತು. ಯಾಕೋ ನೆಟ್ವರ್ಕ್ ಪ್ರಾಬ್ಲಮ್ ಆಗಾಕತೈತಿ ಇವತ್ತು. ಬೆಳಗ್ಗೆಯಿಂದ ಇದೇ ಹಣೆ ಬರ ಅದ್ರದ್ದು. ಓಕೆ, ಈ ಕಡೆ ಸಾಂಬಾರು ಮಾಡ್ತಾ ಇದ್ದೀನಿ. ನಯನ ಏನೋ ಹೇಳ್ತಾ ಇದ್ದಾಳೆ, ಕನ್ನಡ ಕನ್ನಡ ಅಂತ ಹೇಳ್ತಾ ಇದ್ದಾಳೆ. ಲಿಯೋ ಅವರೇ ನೋಡ್ರಿ, ನಮ್ಮ ನಯನ ಕನ್ನಡ ಮಾತಾಡ್ತಾಳೆ. ನಾ ಹೇಳಿಲ್ಲ ಕನ್ನಡ ಅಂತ, ನಮ್ಮ ಲ್ಯಾಂಗ್ವೇಜ್ ಅದು ಕನ್ನಡ, ಕಸ್ತೂರಿ ಕನ್ನಡ. ಓಕೆ, ಹಾಯ್ ಹಾಯ್, ಬನ್ನಿ ಮತ್ತೆ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ ಬೇಗ ಬೇಗ. ಪಲ್ಯದ ಕತಿ ಏನಾಗೈತಿ ಅಂತ ನೋಡೋಣ. ಹಾಯ್ ಹಾಯ್, ಬನ್ನಿ ಮತ್ತೆ ಇನ್ನು ಯಾರೆಲ್ಲ ಇದ್ದೀರಿ ಬನ್ನಿ, ನಮಗೆ ಸಪೋರ್ಟ್ ಮಾಡಿ. ಇದು ಪಲ್ಯದ ಪುಡಿ. ಈ ರೆಸಿಪಿನ ನಾನು ಶೇರ್ ಮಾಡ್ಕೊತೀನಿ ಒಂದ್ಸತಿ. ಹಬ್ಬ ಎಲ್ಲ ಆಗಲಿ, ಅದಾದಮೇಲೆ ಶೇರ್ ಮಾಡ್ತೀನಿ. ಓಕೆ.
ಹಾಯ್ ಹಾಯ್ ಎಲ್ಲರಿಗೂ hi, welcome to my live. ಬನ್ನಿ, ಮತ್ತೇನು ಯಾರೆಲ್ಲ ಇದ್ದೀರಿ ಬನ್ನಿ, ಲೈವಿಗೆ ಬನ್ನಿ, ಜಾಯಿನ್ ಆಗಿ, ಹಾಯ್ ಅಂತ ಕಮೆಂಟ್ ಹಾಕಿ. ನೋಡ್ರಿ, ನಯನ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾಳೆ ನನಗೆ. ಹಾಗೆ ಲಿಯೋ ಅವರು ಬಂದರು. ಮತ್ತು ಯಾಕೋ ಒಂದಷ್ಟು ಜನ ಬರ್ತಿದ್ರು ಲೈವಿಗೆ, ಯಾಕೆ ನೋಟಿಫಿಕೇಶನ್ ಹೋಗಿದೆಯಲ್ಲ, ಬ್ಯುಸಿ ಇರ್ಬೋದು ಬಹುಶಃ. ನಾನು ಎರಡು ಟೈಮಲ್ಲಿ ಲೈವನ್ನು ಆನ್ ಮಾಡ್ಕೊಂಡಿರ್ತೀನಿ. ಹಾಯ್ ಹಾಯ್, ಬನ್ನಿ. ಸಾಂಬಾರು ಕೂಡ ರೆಡಿ ಆಗ್ತಾ ಐತಿ ಈ ಕಡೆ. ಒಂದು ಸ್ವಲ್ಪನೇ ಮಾಡ್ತೀನಿ, ಸಾಂಬಾರು ಜಾಸ್ತಿ ಮಾಡಂಗಿಲ್ಲ. ಹಾಯ್ ಹಾಯ್, ಬನ್ನಿ ಮತ್ತೆ ಲೈವಿಗೆ ಜಾಯಿನ್ ಆಗ್ರಿ. ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ನೋಟಿಫಿಕೇಶನ್ ಹೋಗಿರ್ತೈತಿ, ಯಾರು ಟಿಕ್ ಅಂತ ಆನ್ ಮಾಡೋದೇ ಇಲ್ಲ. ಓಕೆ ನೋಡ್ರಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಪಲ್ಯನೂ ರೆಡಿ ಆಯಿತು, ಅನ್ನನೂ ರೆಡಿ ಆಯಿತು, ಸಾಂಬಾರು ಆಗ್ತಾ ಇತ್ತು ಆ ಕಡೆಗೆ. ಸಾಂಬಾರಿಗೆ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕೀಗ, ಹಾಕಿ ನಿಮ್ಮ ಜೊತೆ ಮಾತಾಡ್ತೀನಿ.
ಯಾರಿದ್ದು? ಪ್ರವೀಣ್ ನಾಯಕ್ ಹಾಯ್ ಅಂತ ಇದ್ದಾರೆ, ಗುಡ್ ಈವ್ನಿಂಗ್ ಅಂತ ಇದ್ದಾರೆ. ಹಾಯ್ ಪ್ರವೀಣ್ ನಾಯಕ್ ಅವರೇ, welcome to my live. Good evening ನಿಮಗೂ ಕೂಡ. ಮೂರನೇ ಲೈಕ್ ಡನ್ ಅಂತ ಇದ್ದಾರೆ. Thank you, thank you, like ಕೊಟ್ಟಿದ್ದಕ್ಕೆ thank you. ನೀವು ಹಿಂದೆ ಬಂದಿದ್ರ ನಮ್ಮ ಲೈವಿಗೆ? ಬ್ಲೂ ಬರ್ತಾ ಐತಿ. ಹೌದು, ಪ್ರವೀಣ್ ನಾಯಕ್, thank you ನಮ್ಮ ಲೈವಿಗೆ ಬಂದಿದ್ದಕ್ಕೆ. Thank you. Good ಅಂತ ಇದ್ದಾರೆ ಪ್ರವೀಣ್ ಅವರು. ಊಟ ಇಲ್ಲ ಸಿಸ್ಟರ್ ಅಂತ ಇದ್ದಾರೆ ಪ್ರವೀಣ್ ಅವರು. ಹೌದಾ? ಓಕೆ, ಸೂಪರ್. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಇದ್ದಾರೆ ಪ್ರವೀಣ್ ನಾಯಕ್ ಅವರು. ಓಕೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಇದ್ದಾರೆ. ನೋಡ್ರಿ, ಎಷ್ಟು ಚೆನ್ನಾಗಿ ಸೂಪರಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you Praveen ಅವರೇ, thank you. ಖುಷಿ ಆಯಿತು ನೀವು ನಮ್ಮ ಲೈವಿಗೆ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ರಿ. Thank you. ನಮ್ಮ ಚಾನಲ್ನ ನೋಡಿದಿರಲ್ಲ ನೀವು, ವಿಸಿಟ್ ಮಾಡಿ ನೋಡಿ. ನಿಮಗೆ ವಿಡಿಯೋಗಳು ಒಂದು ಬಿಟ್ಟು ಎರಡು ವಿಡಿಯೋ ನೋಡ್ರಿ, ಮೂರು ವಿಡಿಯೋ ನೋಡ್ರಿ. ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮೊಬೈಲ್ ಚಾರ್ಜ್ ಇಟ್ಟು ತಗೊಂಡು ಚಾರ್ಜ್ ಇಟ್ಟು.